ಹಿಂದೆ ಇವತ್ತು ಮುಖ್ಯವಾಗಿ ಗಮನಿಸಬೇಕಾದ್ದು, ಇವತ್ತು ಎಲ್ಲರನ್ನ, ಎಲ್ಲರ ಅಭಿವ್ಯಕ್ತಿಗಳನ್ನು, ಆಲೋಚನೆಗಳನ್ನು, ಚಿಂತನೆಗಳನ್ನು, ಬರಹಗಳನ್ನು ಸೋಷಿಯಲ್ ಮೀಡಿಯಾಗಳು ಬಹಳ ವೇಗವಾಗಿ ಆಕ್ರಮಿಸ್ತಾ ಇದೆ. ನಿಜವಾದ ಸಾಹಿತ್ಯ ಯಾವುದು, ಅಲ್ಲ ಯಾವುದು, ಈ ಥರದ ಚರ್ಚೆಗಳು ಒಂದು ಕಾಲದಲ್ಲಿ ಮಾಡ್ತಿದ್ವಿ ನಾವು. ಈ ಚರ್ಚೆಗಳಿಂದ ಆಚೆ ನಾವು ಇವತ್ತು ಹೊರಗಡೆ ಹೋಗ್ಬಿಟ್ಟಿದ್ದೀವಿ. ಯಾತಕ್ಕೆಂದರೆ ಗಂಭೀರವಾದ ಸಾಹಿತ್ಯದ ಚರ್ಚೆಯನ್ನು ಗಂಭೀರವಾದ ಓದುಗರು ಮಾತ್ರ ನಡೆಸ್ಕೊಂಡು ಹೋಗ್ತಿರ್ತಾರೆ. ಇನ್ನು ಬೇಗ ಬಂದು ಮರೆಯಾಗುವಂಥ ಸಾಹಿತ್ಯದ ಚರಿತ್ರೆಯನ್ನು ಇನ್ನೊಂದು ಕಡೆ ನಿರ್ಮಾಣ ಆಗ್ತಿರುತ್ತೆ. ಈ ಎರಡರ ಮಧ್ಯೆ ಉಳಿಯುವುದು ಯಾವುದು ಅನ್ನೋ ಪ್ರಶ್ನೆ ನಿರಂತರವಾಗಿ ನಮ್ಮಲ್ಲಿ ಕಾಡ್ತಾ ಇದೆ. ಕರ್ನಾಟಕ ಲೇಖಕಿಯರ ಸಂಘ ಸತತವಾಗಿ ನಮ್ಮಲ್ಲಿರುವಂತಹ ಹಲವಾರು ದತ್ತಿ ಪ್ರಶಸ್ತಿಗಳನ್ನು ಪ್ರದಾನ ಮಾಡ್ಕೊಂಡು ಬಂದಿದೆ. ಈ ದತ್ತಿ ಪ್ರಶಸ್ತಿಗಳೆಲ್ಲ ಸಾಧಾರಣವಾಗಿ ಲೇಖಕಿಯರ ಹೆಸರಲ್ಲಿ ಇಡಲ್ಪಟ್ಟಿರುತ್ತೆ. ಕರ್ನಾಟಕದ Kannada ಸಾಹಿತ್ಯವನ್ನು ರೂಪಿಸಿದಂತಹ, Kannada ಸಾಹಿತ್ಯಕ್ಕೆ ಚರಿತ್ರೆಯನ್ನು ರೂಪಿಸಿದಂತಹ ನಮ್ಮ ಹಲವಾರು ಹಿರಿಯ ಮಹಿಳೆಯರು ಏನಿದ್ದಾರೆ ಅವರನ್ನು ಕುರಿತು ಒಂದು ಅಧ್ಯಯನ ನಡೆಸುವಂಥದ್ದು, ಮುನ್ನೋಟ ಮಾಡುವಂಥದ್ದು, ಮತ್ತು ಅವರ ನೆನಪಿನಲ್ಲಿ ಈ ರೀತಿ ಪ್ರಶಸ್ತಿಗಳನ್ನು ಕೊಡುವಂಥದ್ದು ಸತತವಾಗಿ ನಾವು ನಲವತ್ತೈದು ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿನ ಪ್ರಶಸ್ತಿಯ ವಿಶೇಷ ಏನು ಅಂದರೆ, ಇದು ಇದುವರೆಗೆ ಲೇಖಕಿಯರ ಹೆಸರಿನಲ್ಲಿ ಕೊಡಮಾಡ್ತಾ ಇದ್ದಂಥ ಪ್ರಶಸ್ತಿ ಇದು. ಈ ಬಾರಿ ಮೊದಲನೇ ಬಾರಿ ಪ್ರಕಾಶಕರು ಅಂದರೆ ಅಂಕಿತ ಪುಸ್ತಕ ಪುರಸ್ಕಾರ ಅನ್ನೋ ಒಂದು ಹೊಸ ರೀತಿಯ ಒಂದು ಇದನ್ನು ನಾವು ಇಲ್ಲಿ ಮಾಡಿದ್ದೀವಿ. ಸ ಅದು ಆಗಲೇ ಮೂರು ವರ್ಷ ಆಯ್ತದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಆ ದತ್ತಿ ಪ್ರಶಸ್ತಿಯನ್ನು ಇಟ್ಟಿದ್ದರು. ಅನಿವಾರ್ಯ ಕಾರಣಗಳಿಂದ ಮೂರು ವರ್ಷಗಳಿಂದ ನಾವು ಮಾಡಲಿಕ್ಕಾಗಿರಲಿಲ್ಲ. ಹಾಗಾಗಿ ಈ ವರ್ಷದ್ದನ್ನು ಸೇರಿಸಿ ಒಟ್ಟು ಮೂರು ವರ್ಷದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮ ಯಾಕೆ ಇನ್ನೊಂದು ವಿಶೇಷ ಏನು ಅಂದರೆ, Kannada ಸಾಹಿತ್ಯದಲ್ಲಿ ಅದರಲ್ಲಿ ವಿಶೇಷವಾಗಿ ಲೇಖಕಿಯರ ಒಂದು ಸಾಹಿತ್ಯ ಚರಿತ್ರೆಯನ್ನು ಗುರುತಿಸಿದರೆ ಹಲವಾರು ಪ್ರಧಾನ ಧಾರೆಗಳು ನಮ್ಮಲ್ಲಿ ಕಂಡುಬರುತ್ತೆ. ಕೆಲವರು ಕೆಲವರು ಸೃಜನಾತ್ಮಕ ಸಾಹಿತ್ಯ ಪ್ರಕಾರದಲ್ಲಿ ಗುರುತಿಸ್ಕೊಂಡು ಬರೆದು ಹೆಸರನ್ನು ಪಡೆದಂತಹ ಲೇಖಕಿಯರಿದ್ದಾರೆ. ಆದರೆ ಬರೀ ಒಂದು ಸೃಜನಾತ್ಮಕ ಸಾಹಿತ್ಯ ಅಥವಾ ಕಲೆ ಇಷ್ಟು ಸಾಲದು, ಇನ್ನೂ ಏನೋ ಬದುಕಿಗೆ ಬೇಕು, ಹೋರಾಟಗಳು ಬೇಕು, ಮುನ್ನೆಚ್ಚರಿಕೆಗಳು ಬೇಕು, ಮತ್ತು ಹೋರಾಟದ ಮೂಲಕ ಬದುಕನ್ನು ಕಂಡುಕೊಳ್ಬೇಕು. ಎಪ್ಪತ್ತರ ದಶಕದ ಒಂದು ಬರೀ ಚಳುವಳಿಗಳು, ಆಂದೋಲನಗಳು ಇದ್ದಂಥ ಸಂದರ್ಭ, ಬಂಡಾಯ, ದಲಿತ ಮತ್ತು ಫೆಮಿನಿಸಂ ತನ್ನ ಸ್ಪಷ್ಟ ರೂಪೆಯನ್ನು ರೂಪುರೇಖೆಯನ್ನು ಪಡ್ಕೊಂಡಂತಹ ಸಂದರ್ಭ. ಈ ಕಾಲಘಟ್ಟದ ನಂತರ ಮಹಿಳೆಯರಿಗೆ ಕೇವಲ ನಾವು ಸಾಹಿತ್ಯವನ್ನು ಬರೆದ್ರೆ ಮಾತ್ರ ಅಲ್ಲ, ಅದರೊಟ್ಟಿಗೆ ನಮ್ಮ ಹಕ್ಕುಗಳು, ನಮ್ಮ ಅಸ್ತಿತ್ವದ ಒಂದು ಹುಡುಕಾಟವನ್ನು, ಹೋರಾಟವನ್ನು ಕಂಡುಕೋಬೇಕಾದಂತಹ, ಮಾಡಬೇಕಾದಂತಹ ಹಲವಾರು ಸಾಧ್ಯತೆಗಳು ವಿಸ್ತರಿಸ್ಕೊಳ್ತಾ ಹೋದ್ವು. ಆ ಸಂದರ್ಭದಲ್ಲಿ ಹಿಂದೆ ದಂತಗೋಪುರದಲ್ಲಿ ಬರೀತಾ ಇದ್ದಂತಹ ಪುರುಷರನ್ನು ಒಳಗೊಂಡು, ಆನಂತರ ಕಾಲ್ಪನಿಕವಾಗಿ ಬರೀತಾ ಇದ್ದಂತಹ ಮಹಿಳೆಯರ ಸಾಹಿತ್ಯವನ್ನು ಒಳಗೊಂಡು ಹಲವಾರು ದಿಕ್ಕು ದೆಸೆಗಳು ಬದಲಾಗ್ತಾ ಹೋದ್ವು. ಆ ನಿಟ್ಟಿನಲ್ಲಿ ಈ ಮೂವರು ಲೇಖಕಿಯರು ಬಹಳ ಮುಖ್ಯರಾಗಿ ನಮಗೆ ಕಂಡುಬರ್ತಾರೆ. ಮೂರು ಜನ ಮಹಿಳೆಯರು ಇವತ್ತಿನ ಪ್ರಧಾನ ಸಾಹಿತ್ಯ ಧಾರೆಯನ್ನು ರೂಪಿಸಿದವರು. ಕೆಲವರು ಹೋರಾಟದ ಹಿನ್ನೆಲೆಯಿಂದ ಬಂದಂಥವರು, ಕೆಲವರು ಅಭಿವ್ಯಕ್ತಿ ಮಾಧ್ಯಮದಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಮಾಡಿದಂಥವರು. ಈ ಹಿನ್ನೆಲೆಯಲ್ಲಿ ಮೂರು ಜನ ಲೇಖಕಿಯರು ಇವತ್ತು ನಮಗೆ ಬಹಳ ಮುಖ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಇಲ್ಲಿ ಬಯಸ್ತೀನಿ. ನಾನು ಇವತ್ತು ಇಲ್ಲಿ ಪ್ರಶಸ್ತಿಯನ್ನ ಸ್ವೀಕರಿಸಲಿರುವಂತಹ ಬಾನು ಮುಷ್ತಾಕ್ ಆಗ್ಬೋದು, ಎಚ್ ಎಸ್ ಅನುಪಮ ಆಗ್ಬೋದು, ಆಮೇಲೆ ನಮ್ಮ ಪ್ರತಿಭಾ ನಂದಕುಮಾರ್ ಆಗ್ಬೋದು, ಇವರೆಲ್ಲರಿಗೂ ಕೂಡ Kannada Kannada ನಾಡಿಗೆ ಮತ್ತು ಕನ್ನಡದ ಹೋರಾಟದ, ಮಹಿಳಾ ಹೋರಾಟದ ಒಂದು ಪ್ರಪಂಚಕ್ಕೆ ಎಲ್ಲರೂ ಕೂಡ ಚಿರಪರಿಚಿತರೇನೇನೆ. ಅವರವರ ದಾರಿಯಲ್ಲಿ ಕೆಲವರು ಹೋರಾಟವನ್ನು ಸಾಹಿತ್ಯವನ್ನು ಒಟ್ಟೊಟ್ಟಿಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವರು ಅಭಿವ್ಯಕ್ತಿ ಮಾಧ್ಯಮದಲ್ಲಿ, ಕಾವ್ಯ ಮಾಧ್ಯಮದಲ್ಲಿ ಏನೇನು ಪ್ರಯೋಗಗಳನ್ನು ಮಾಡ್ಬೋದು ಆ ಸಾಧ್ಯತೆಗಳಲ್ಲಿ ಇನ್ನೂ ಕೂಡ ಹುಡುಕಾಟದಲ್ಲಿ ಇರುವಂತಹ ಮಹಿಳೆಯರು ಆಗಿದ್ದಾರೆ ಅನ್ನುವಂಥದ್ದು. ಪ್ರತಿಭಾ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ Kannada ಕಾವ್ಯ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು. ನಾವು ಹುಡುಗಿಯರೇ ಹೀಗೆ ಅನ್ನೋ ಸಂಕಲನವನ್ನು ಒಳಗೊಂಡು ಇವತ್ತಿನವರೆಗೆ ಅವರ ಕಾಫಿ ಹೌಸ್ ಪುಸ್ತಕ ಆಗ್ಬೋದು, ಎಲ್ಲವನ್ನು ಒಳಗೊಂಡು ಆನಂತರ ಕತೆಗಳು ಬಂದಿದೆ, ಅವರದ್ದು ಆತ್ಮಕಥೆಗಳು ಬಂದಿದೆ. ಇದೆಲ್ಲದರೂ ಕೂಡ ಇದು ಪ್ರತಿಭನದೇ ಕಾವ್ಯ, ಇದು ಪ್ರತಿಭನದೇ ಬರಹ ಅನ್ನೋ ಒಂದು ಛಾಪನ್ನು ಒತ್ತಿರೋದನ್ನ ನಾವು ಅವರ ಒಂದು ಕೃತಿಗಳನ್ನು ಓದಿದ್ರೆ ನಮಗೆ ಗೊತ್ತಾಗುತ್ತೆ. ನಮ್ಮಲ್ಲಿ ಈ ಥರದ ಕೆಲವೇ ಬೆರಳೆಣಿಕೆ ಲೇಖಕರು ಮಾತ್ರ ಸಿಗ್ತಾರೆ. ಅಂದರೆ ಈ ಈಗ ಶಿವಪ್ರಕಾಶ್ ಕವಿತೆಯನ್ನು ಓದಿದ್ರೆ ಇದು ಶಿವಪ್ರಕಾಶ್ ಅವ್ರದ್ದು ಅಂತ ಗೊತ್ತಾಗುತ್ತೆ. ಸಿದ್ಲಿಂಗಯ್ಯನವರ ಕವಿತೆಯನ್ನು ಓದಿದ ತಕ್ಷಣ ಇದು ಸಿದ್ಲಿಂಗಯ್ಯನವ್ರದ್ದೇ, ಹೆಸರು ಗೊತ್ತಿಲ್ಲದೇನೆ ಇದು ಇಂಥವ್ರದ್ದು ಅಂತೇಳಿ ನಾವು ಗುರುತಿಸುವಂತಹ ಒಂದು ಕಾವ್ಯ ಮಾರ್ಗ ನಮ್ಮಲ್ಲಿ ಇದೆ. ಹಾಗೆ ಪ್ರತಿಭಾ ಕಾವ್ಯ ಕೂಡ ಆ ರೀತಿ ಒಂದು ತನ್ನ ದಾರಿಯನ್ನ ನಿರ್ಮಿಸ್ಕೊಂಡಿದೆ ಅಂತ ಹೇಳಿ ಹಲವಾರು ಯುವ ಲೇಖಕರಿಗೆ, ಯುವ ಕವಿಯತ್ರಿಯರಿಗೆ ಒಂದು ರೀತಿ ಪ್ರೋತ್ಸಾಹ, ಒಂದು ಮಾದರಿಯಾಗಿ ಪ್ರತಿಭಾ ಅವರಿದ್ದಾರೆ. ಅವರು ನಮ್ಮೊಂದಿಗೆ ಇವತ್ತು ಇಲ್ಲಿದ್ದಾರೆ. ಇಲ್ಲಿ ಬಾನು ಮುಷ್ತಾಕ್ ನಿಮಗೆ ಗೊತ್ತಿದೆ, ದೂರದ ಹಾಸನದಲ್ಲಿದ್ದಾರೆ. ಅವರ ಪತಿಯವರು ಕೂಡ ಇಲ್ಲಿ, ಕುಟುಂಬದವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರೇ ಹೇಳುವ ಹಾಗೆ ಹುಲಿಯ ಮೇಲಿನ ಸವಾರಿ ನನ್ನ ಬದುಕು ಅನ್ನೋ ಒಂದು ಮಾತನ್ನ ಒಂದ್ ಕಡೆ ಅವರು ಹೇಳ್ತಾರೆ. ಸಾಧಾರಣವಾಗಿ ಅಲ್ಪಸಂಖ್ಯಾತ ಸಮುದಾಯದಿಂದಂತಹ ಮ ಬಂದಂತಹ ಮಹಿಳೆಯರಿಗೆ ಹಲವಾರು ಸವಾಲುಗಳಿರುತ್ತೆ. ಬರೆಯೋದೇ ಒಂದು ದೊಡ್ಡ ಸವಾಲು. ಒಂದು ಸುತ್ತಮುತ್ತಲಿನ ಸಮಾಜದ ಒಂದು ಸಮಾಜದ ಜೊತೆ ಏರ್ಪಡುವಂತಹ ಒಂದು ಸಂಬಂಧಗಳು, ಸಂಭಾಷಣೆಗಳು, ಇದು ಒಂದು ಸವಾಲಾದರೆ ಸಮುದಾಯದ ಒಳಗಿನ ಹಲವಾರು ಸವಾಲುಗಳಿರುತ್ತೆ. ಎರಡೂ ಸವಾಲುಗಳನ್ನು ಬಹಳ ಶಕ್ತವಾಗಿ ಅವರು ಎದುರಿಸ್ತಾ ದಿಟ್ಟವಾಗಿ ನಿಂತು ತಮ್ಮ ಸಾಹಿತ್ಯವನ್ನು ಅವರು ರೂಪಿಸ್ಕೊಂಡು ಬಂದಿದ್ದಾರೆ. ಅವರು ನಮ್ಮ ಜೊತೆಯಲ್ಲಿ ಇವತ್ತು ಇರೋದು ಬಹಳ ಒಂದು ಖುಷಿಯ ಸಂಗತಿ ಅಂಥೇಳಿ. ಹಸೀನಾ ಮತ್ತು ಇತರ ಕಥೆಗಳನ್ನು ಅವರೊಂದು ಸಮಗ್ರ ಕಥೆಗಳ ಸಂಕಲನ ನಮ್ಮಲ್ಲಿ ಬಂದಿದೆ ಅಂತೇಳಿ. ಅನುಪಮ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇವತ್ತು ಮಹಿಳಾ ಹೋರಾಟಗಳ ಒಂದು ಮುಂಚೂಣಿಯಲ್ಲಿರುವಂತಹ ಹೆಸರು ಎಚ್ ಎಸ್ ಅನುಪಮ. ನಮ್ಮ ಜನವಾದಿಯನ್ನು ಒಳಗೊಂಡ ಹಾಗೆ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದಲ್ಲಿ ಅವರು ಮಹತ್ವಪೂರ್ಣವಾದ ಕೆಲಸಗಳನ್ನು ಸಕ್ರಿಯವಾಗಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಎಲ್ಲೇ ಮಹಿಳೆಯರ ಮೇಲೆ ಹಲ್ಲೆ ಆದರೆ, ಆಕ್ರಮಣಗಳಾದರೆ, ದೌರ್ಜನ್ಯಗಳಾದರೆ ಎಚ್ ಎಸ್ ಅನುಪಮ ಮತ್ತು ಅವರ ಸಂಗಾತಿಗಳು, ಅವರು ಸಬಿಹಾ ಭೂಮಿಗೌಡ ಇದ್ದಾರೆ, ಸರಸ್ವತಿ ಇದ್ದಾರೆ, ಸುನಂದಮ್ಮ, ಈ ರೀತಿ ಅವ್ರದ್ದೊಂದು ದೊಡ್ಡ ಒಂದು ಸಕ್ರಿಯವಾಗಿ ಸಮಾನ ಆಸಕ್ತವನ್ನು ಕೆಲಸವಾಗಿ ಮಾಡುವಂತಹ ಹಲವಾರು ಲೇಖಕಿಯರು ಅಲ್ಲಿದ್ದಾರೆ, ಸಂಘಟಕಿಯರು ಅಲ್ಲಿದ್ದಾರೆ. ಈ ರೀತಿ ಸಂಘಟನೆಯಲ್ಲೂ ತಮ್ಮನ್ನು ತೊಡಗಿಸ್ಕೊಳ್ತಾ ಮಹತ್ವಪೂರ್ಣವಾದಂತಹ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ಅನುವಾದ ಇದೆ, ಆಮೇಲೆ ಸಂಪಾದನೆ ಇದೆ, ಸಹ ಸಂಪಾದನೆ ಇದೆ, ಕತೆ ಇದೆ, ಕಾವ್ಯ ಇದೆ. ಮುಖ್ಯವಾಗಿ ಅಕ್ಕ ಮಹಾದೇವಿಯ ಬಗ್ಗೆ ಬೆಳಗಿನೊಳಗು ಅನ್ನುವಂತಹ ಒಂದು ದೊಡ್ಡ ಮಹಾಕಾವ್ಯವನ್ನು ಕೂಡ ಅವರು ಇತ್ತೀಚೆಗೆ ಬರೆದಿದ್ದಾರೆ. ಅವ್ರು ಮುಟ್ಟದೇ ಇರೋ ಪ್ರಕಾರ ಅಂದರೆ ನಾಟಕ ಒಂದೇನೇನೆ, ನಾಟಕವನ್ನು ಹೊರತುಪಡಿಸಿ ಇನ್ನೆಲ್ಲ ಪ್ರಕಾರಗಳಲ್ಲಿ ತಮ್ಮ ಕೃತಿಗಳನ್ನು ಅವರು ರಚಿಸಿದ್ದಾರೆ. ಹೀಗೆ ಈ ಮೂವರು ಮಹಿಳೆಯರು ನಮ್ಮ ಕನ್ನಡದ ಒಂದು ಅಸ್ಮಿತೆಯನ್ನು, ಒಂದು ಕನ್ನಡದ ಜಾಗೃತ ಪ್ರಜ್ಞೆಯನ್ನು ಪ್ರತಿನಿಧಿಸುವಂತಹ ಈ ಮೂವರು ಮಹಿಳೆಯರು ಇವತ್ತು ನಮ್ಮ ಕರ್ನಾಟಕ ಲೇಖಕಿಯರ ಸಂಘದಿಂದ ಕೊಡಮಾಡುವಂತಹ ಅಂಕಿತ ಪುಸ್ತಕದವರು ಇಟ್ಟಂತಹ ಈ ವರ್ಷದ ಲೇಖಕಿ ಪ್ರಶಸ್ತಿಯನ್ನು ಪಡ್ಕೊಳ್ತಾ ಇರೋದು ಬಹಳ ಒಂದು ಖುಷಿಯ ಸಂಗತಿ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಸಾಹಿತ್ಯ ಮತ್ತು ಜೀವನದ ಸಂಬಂಧಗಳು ಹೇಗೆ, ಇದು ಮತ್ತೆ ಮತ್ತೆ ಎಲ್ಲರೂ ಕೂಡ ವೇದಿಕೆಯಲ್ಲಿ ಮಾತಾಡ್ತಲೇ ಇರ್ತೀವಿ. ಅದು ಇನ್ನೊಂದು ಚರ್ಚೆ ಆಗುತ್ತೆ, ಮತ್ತೊಂದು ಚರ್ಚೆ ಆಗುತ್ತೆ, ಆದರೂ ಅದನ್ನು ನಾವು ಮಾತಾಡೋಕ್ಕೆ ಬಿಡೋಕ್ಕಾಗೋದಿಲ್ಲ, ಯಾಕಂದರೆ ಅದು ಅನಿವಾರ್ಯ ಸಂಬಂಧ ನಮ್ಮದು ಅನ್ನುವಂಥದ್ದು. ಲೇಖಕಿಯರು ಬರೆಯುವಂತಹ ಸಾಹಿತ್ಯಕ್ಕೂ ಲೇಖಕರ ಸಾಹಿತ್ಯಕ್ಕೂ ಇರುವ ವ್ಯತ್ಯಾಸಗಳೇನು, ಲೇಖಕಿಯರ ಸಾಹಿತ್ಯಕ್ಕೆ ದೊರೆಯುವಂತಹ ಒಂದು ಹೊರ ನೆಲೆಗಳ ಅಥವಾ ಅಭಿವ್ಯಕ್ತಿಗಳೇನು, ಅಥವಾ ಅದಕ್ಕೆ ಸಿಕ್ಕುವಂತಹ ಪ್ರತಿಕ್ರಿಯೆಗಳೇನು, ಇದೆಲ್ಲವನ್ನ ನಾವು ಚರ್ಚೆ ಮಾಡಿದಾಗ ಲೇಖಕಿಯರ ಸಂಘ ನಲವತ್ತೈದು ವರ್ಷಗಳ ಹಿಂದೆ ತನ್ನ ಅಸ್ತಿತ್ವವನ್ನು, ತನ್ನ ಹುಟ್ಟನ್ನು ಯಾಕೆ ಅದು ಕಂಡುಕೋಬೇಕಾಯ್ತು ಅನ್ನೋ ಮಾತುಗಳನ್ನು ನಾವು ಗಮನಿಸಬೇಕಾಗತ್ತೆ. ಅವತ್ತು ಆರಂಭದಲ್ಲಿ ಟಿ ಆರ್ ಸುನಂದಮ್ಮ ಮತ್ತು ನಮ್ಮ ಹಿರಿಯ ಲೇಖಕಿಯರೆಲ್ಲ ಲೇಖಕಿಯರಿಗೊಂದು ವೇದಿಕೆ ಬೇಕು ಅಂಥೇಳಿ ಯಾಕೆ ಒಂದು ಪ್ರತ್ಯೇಕ ವೇದಿಕೆ ಮತ್ತು ಒಂದು ಸಂಸ್ಥೆಯನ್ನು ಹುಟ್ಟಾಕಬೇಕಾಯ್ತು ಅನ್ನೋ ಹಿನ್ನೆಲೆಗಳನ್ನು ನಾವು ಗಮನಿಸಬೇಕಾಗತ್ತೆ. ಇವತ್ತು ಕೂಡ ಪರಿಸ್ಥಿತಿ ಏನು ಬದಲಾಗಿಲ್ಲ. ಮಹಿಳೆಯರೇ ಮಹಿಳೆಯರ ಬೆನ್ನನ್ನು ತಟ್ಟಬೇಕಾದ, ಮಹಿಳೆಯರೇ ಮಹಿಳೆಯರ ಕೃತಿಗಳನ್ನು ವಿಮರ್ಶೆ ಮಾಡ್ಕೊಳ್ಬೇಕಾದಂತಹ ಒಂದು ಸೋದರತ್ವದ ಸಂಬಂಧ ಎಲ್ಲ ಕಡೆ ವ್ಯಾಪಿಸಿರೋದನ್ನ ಇವತ್ತು ಕೂಡ ನಾವು ನೋಡಿದ್ದೀವಿ. ನಾವು ಭಾನು ಮುಷ್ತಾಕ್ ಅವರ ಒಂದು ಕಥೆಗಳಲ್ಲಿ ಈ ಸೋದರತ್ವ ಅನ್ನೋ ಒಂದು ಪದವನ್ನು ತುಂಬ ಕಡೆ ಅವರು ಬಳಸ್ತಾರೆ. ಯಾಕೆ ಮಹಿಳೆ ಮಹಿಳೆಯರ ಒಂದು ಸಂಬಂಧಗಳು ಚೆನ್ನಾಗಿರಬೇಕು, ಪುರುಷಾಧಿಪತ್ಯದ ಒಂದು ಪ್ರಪಂಚದಲ್ಲಿ ಮಹಿಳೆ ಮಹಿಳೆಯನ್ನು ಮಾತ್ರ ಸಹನೀಯವಾಗಿ ಅನುಕಂಪದಿಂದ ನೋಡಬಲ್ಲಳು ಅನ್ನುವಂತಹ ಹಲವಾರು ನೆಲೆಗಳು ಅಲ್ಲಿ ಬರುತ್ತೆ. ಇಂತಹ ಎಲ್ಲ ಎಚ್ಚರಿಕೆಯನ್ನು ಉಳ್ಳಂತಹ ಈ ಮೂರು ಜನ ಲೇಖಕಿಯರು ಅಗಾಧವಾದಂತಹ ಒಂದು ಕೊಡುಗೆಯನ್ನು ನಮ್ಮ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಹಿಂದೆ ಇವತ್ತು ಮುಖ್ಯವಾಗಿ ಗಮನಿಸಬೇಕಾದ್ದು, ಇವತ್ತು ಎಲ್ಲರನ್ನ, ಎಲ್ಲರ ಅಭಿವ್ಯಕ್ತಿಗಳನ್ನು, ಆಲೋಚನೆಗಳನ್ನು, ಚಿಂತನೆಗಳನ್ನು, ಬರಹಗಳನ್ನು ಸೋಷಿಯಲ್ ಮೀಡಿಯಾಗಳು ಬಹಳ ವೇಗವಾಗಿ ಆಕ್ರಮಿಸ್ತಾ ಇದೆ. ನಿಜವಾದ ಸಾಹಿತ್ಯ ಯಾವುದು, ಅಲ್ಲ ಯಾವುದು, ಈ ಥರದ ಚರ್ಚೆಗಳು ಒಂದು ಕಾಲದಲ್ಲಿ ಮಾಡ್ತಿದ್ವಿ ನಾವು. ಈ ಚರ್ಚೆಗಳಿಂದ ಆಚೆ ನಾವು ಇವತ್ತು ಹೊರಗಡೆ ಹೋಗ್ಬಿಟ್ಟಿದ್ದೀವಿ. ಯಾತಕ್ಕೆಂದರೆ ಗಂಭೀರವಾದ ಸಾಹಿತ್ಯದ ಚರ್ಚೆಯನ್ನು ಗಂಭೀರವಾದ ಓದುಗರು ಮಾತ್ರ ನಡೆಸ್ಕೊಂಡು ಹೋಗ್ತಿರ್ತಾರೆ. ಇನ್ನು ಬೇಗ ಬಂದು ಮರೆಯಾಗುವಂತಹ ಸಾಹಿತ್ಯದ ಚರಿತ್ರೆಯನ್ನು ಇನ್ನೊಂದು ಕಡೆ ನಿರ್ಮಾಣ ಆಗ್ತಿರುತ್ತೆ. ಈ ಎರಡರ ಮಧ್ಯೆ ಉಳಿಯುವುದು ಯಾವುದು ಅನ್ನೋ ಪ್ರಶ್ನೆ ನಿರಂತರವಾಗಿ ನಮ್ಮಲ್ಲಿ ಕಾಡ್ತಾ ಇದೆ.
ಮಹಿಳೆಯರ ಸಮಸ್ಯೆಗಳು ಹಲವಾರಿದೆ. ಸಮಸ್ಯೆಗಳನ್ನು ಮಾತನಾಡುವಂತಹ ವೇದಿಕೆ ಇದಲ್ಲ, ಆದರೆ ಎರಡು ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕರ್ನಾಟಕ ಹಿಂದೆ ಹಿಂದಿಗಿಂತಲೂ ಇವತ್ತು ಬಹಳ ಪ್ರಕಾಶಿಸುತ್ತಿದೆ ಅನ್ನೋ ಮಾತು ಯಾತಕ್ಕೆ ಪ್ರಕಾಶಿಸ್ತಾ ಇದೆ? ಇವತ್ತು ಎಂದೂ ಇಲ್ಲದಂತಹ ವಾಗ್ವಾದಗಳು ಕರ್ನಾಟಕದಲ್ಲಿ ಸಾಹಿತ್ಯ ಆಗ್ಬೋದು, ರಾಜಕಾರಣ ಆಗ್ಬೋದು, ಧರ್ಮ ಆಗ್ಬೋದು, ಎಲ್ಲದರ ಕಡೆ ನಡೀತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇನ್ನೂ ನಿಲ್ಲದ ಭ್ರೂಣ ಹತ್ಯೆ ಪ್ರಕರಣಗಳು ಇನ್ನೂ ಮಂಡ್ಯವನ್ನು ಒಳಗೊಂಡು ಅಲ್ಲೊಂದು ಇಲ್ಲೊಂದು ಇನ್ನೂ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಚಟುವಟಿಕೆಗಳು ನಡೀತಲೇ ಇದೆ. ಅದನ್ನು ಎದುರಿಸುವುದು ಹೇಗೆ ಅನ್ನೋ ಪ್ರಶ್ನೆಗಳನ್ನು ನಮ್ಮ ಸಮಕಾಲೀನರು ಇವತ್ತು ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ. ಫೋಕ್ಸೋ ಪ್ರಕರಣಗಳಿದೆ, ಮಠಮಾನ್ಯಗಳ ಲೈಂಗಿಕ ಅತ್ಯಾಚಾರಗಳು ಇನ್ನೂ ನಡೀತಾ ಇದೆ, ಹಾದಿ ಬೀದಿಯಲ್ಲಿ ಪೆನ್ಡ್ರೈವ್ಗಳು ಚೆಲ್ಲಾಲ ಚೆಲ್ಲಾಡಲ್ಪಡ್ತಿದೆ. ಈ ಎಲ್ಲ ಕಾರಣದಿಂದ ಭಾರತದ ಮಟ್ಟದಲ್ಲಿ ಇವತ್ತು ಕರ್ನಾಟಕ ಪ್ರಕಾಶಿಸ್ತಾ ಇದೆ ಅನ್ನೋ ಮಾತನ್ನ ಈ ರೀತಿಯ ಒಂದು ವಾಗ್ವಾದಗಳಲ್ಲಿ ಇವತ್ತು ನಾವು ಸಿಲ್ಕೊಂಡಿದ್ದೀವಿ. ಇದೆಲ್ಲದರ ಮಧ್ಯೆ ಸಾಹಿತ್ಯ ಮತ್ತು ನಮ್ಮ ಜೀವನ, ಸಮಾಜ ಇವುಗಳನ್ನು ಸೌಹಾರ್ದಯುತವಾಗಿ ನಾವು ಕಾಪಾಡ್ಕೊಳ್ಳೋದು ಹೇಗೆ, ನಡೆಸೋದು ಹೇಗೆ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ಬಾನು ಮುಷ್ತಾಕ್ ಅವ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಬರಹವನ್ನೇ ಒಂದು ಸವಾಲು ಅಂತ ಭಾವಿಸ್ಕೊಂಡಂತಹ ಅವರು ಹೇಗೆ ತಮ್ಮ ಕೃತಿಗಳನ್ನು ಬರೆದ್ರು ಅನ್ನೋದಕ್ಕೆ ಅವರೊಂದು ರೂಪಕದ ಒಂದು ಕಥೆಯನ್ನು ಬಳಸ್ತಾರೆ. ಆ ಕಥೆಯನ್ನು ಹೇಳಿ ನನ್ನ ಮಾತುಗಳನ್ನು ನಾನು ಇಲ್ಲಿ ಮುಗಿಸ್ತೀನಿ. ಅವರು ಒಂದು ಹೇಗೆ ಹೇಳ್ತಾರೆ ಅಂದರೆ, ಒಂದು ಒಂದು ಆಸ್ಪತ್ರೆಯಲ್ಲಿ ಐವತ್ತು ವರ್ಷದ ಒಬ್ಬ ನಡುವಯಸ್ಸಿನ ಮಹಿಳೆ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ಆಕೆ ಅವರು ಹೇಳೋ ಪ್ರಕಾರ ಆಕೆನೂ ಒಬ್ಬ ಬರಹಗಾರ್ತಿ ಅಂತ ಹೇಳಿ. ಆಕೆ ಅಲ್ಲಿ ಇನ್ನೇನು ಉಳಿಯುವ ಯಾವ ಸಾಧ್ಯತೆಗಳು ಇಲ್ಲದೆ ಇರುವಂತಹ ಆ ಸಂದರ್ಭದಲ್ಲಿ ಡಾಕ್ಟರ್ ಡಿಕ್ಲೇರ್ ಮಾಡ್ತಾರೆ, ನೀವು ಮನೆಗೆ ಕರ್ಕೊಂಡೋಗಿ ಅವರು ಇರುವಷ್ಟು ದಿನ ಅವರು ಖುಷಿಯಿಂದ ಜೀವನವನ್ನು ನಡೆಸಲಿ ಅಂಥೇಳಿ. ಆಗ ಮಹಿಳೆ ನಿಧಾನವಾಗಿ ಎದ್ದು ಕೂತು ಈ ದಿಂಬನ್ನು ಎತ್ತರಿಸಿ ಅಂತ ಹೇಳ್ತಾಳೆ. ಅಲ್ಲಿಂದ ಹಲವಾರು ಕಾಗದದ ಹಾಳೆಗಳು ಹೊರಗಡೆ ಬರುತ್ತೆ. ಆ ಎಲ್ಲ ಕಾಗದದ ಹಾಳೆಗಳಲ್ಲಿ ಕವಿತೆಗಳಿರುತ್ತೆ. ನಾನು ಈ ಕವಿತೆಗಳನ್ನು ಓದ್ಲಾ ಅಂಥೇಳಿ ಆಕೆ ಡಾಕ್ಟರನ್ನು ಕೇಳ್ತಾಳೆ. ಅವರು ಓದಿ ಅಂತಾರೆ. ಅವಳು ನಿಧಾನವಾಗಿ ಓದ್ತಾ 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 ಜೀವವನ್ನು ತುಂಬಿಕೊಳ್ತಾ ಹೋಗ್ತಾಳೆ. ಜೀವ ಚೈತನ್ಯ ಅವಳಲ್ಲಿ ಆರಂಭ ಆಗತ್ತೆ. ಅಲ್ಲಿ ಇದ್ದಂತಹ ಸುತ್ತಮುತ್ತ ಇದ್ದಂತಹ ಬಂಧು ಬಾಂಧವರಿಗೆ ಬಹಳ ಆಶ್ಚರ್ಯ ಆಗತ್ತೆ. ಇದೇನು ಸಾಯುವ ಹೊತ್ತಿನಲ್ಲಿ ಅವಳು ಗಂಡನಿಗೆ ಒಂದು ಸಾಮ ಒಂದು ರೀತಿ ಕಳಕಳಿಯ ಮಾತುಗಳನ್ನು ಆಡಬೇಕು, ಮಕ್ಕಳನ್ನ ತಬ್ಕೊಂಡು ಅಳಬೇಕು, ಬಂಧು ಬಾಂಧವರಿಗೆ ವಿದಾಯ ಹೇಳಬೇಕು, ಇದೆಲ್ಲವನ್ನ ಬಿಟ್ಬಿಟ್ಟು ಇವಳು ಕವಿತೆ ಓದ್ತಾ ಇದ್ದಾಳಲ್ಲ ಅಂಥೇಳಿ ಎಲ್ಲರೂ ಅಚ್ಚರಿ ಪಡ್ತಾರೆ. ಯಾತಕ್ಕೆ ನನಗಿದು ಇಷ್ಟ ಆಯಿತು ಅಂದರೆ, ಇದು ಒಂದು ಸದ್ಯದ ಒಂದು ಸಮುದಾಯದ ಸಂಕಟವನ್ನು ಹೇಳುವಂತಹ ಒಂದು ರೂಪಕದ ಕತೆ ಇದು. ಆನಂತರ ಅವಳು ಹೇಗೆ ತನ್ನನ್ನು ತಾನು ಚೇತರಿಸ್ಕೋತಾ ಹೋಗ್ತಾಳೆ ಅಂದರೆ, ಎಲ್ಲ ಇದನ್ನು ಅವಳು ತನ್ನ ಸಂಕಟಗಳನ್ನು ಮರಿತಾಳೆ, ಕವಿತೆಗಳನ್ನು ಓದ್ತಾ ಹೋಗ್ತಾಳೆ. ಬಂಧು ಬಾಂಧವರೆಲ್ಲ ಅವಳನ್ನು ಟೀಕ್ಸೋದಕ್ಕೆ ಆರಂಭಿಸ್ತಾರೆ, ಹಾಸ್ಪಿಟ್ಲಲ್ಲಿ ಇವಳು ಬದುಕೋದ್ರ ಬಗ್ಗೆ ಬಿಟ್ಬಿಟ್ಟು ಕವಿತೆ ಓದ್ತಾ ಇದ್ದಾಳಲ್ಲ ಅಂತೇಳಿ. ಆ ಕವಿಯಿತ್ರಿ ಮುಂದೆ ತನ್ನ ಜೀವವನ್ನು ಜೀವನವನ್ನು ಪಡ್ಕೊಳ್ತಾಳೆ, ದೊಡ್ಡ ಕವಿತೆ ಆಗ್ತಾಳೆ, ಹಲವಾರು ಕವಿತೆಗಳನ್ನು ಬರೀತಾಳೆ. ಕೊನೆಗೆ ಅವ್ರು ಹೇಳುವ ಮಾತು ಅವಳು ಅವಳಾಗತ್ತಾಳೆ ಅಂಥೇಳಿ ಆ ರೂಪಕದ ಕತೆ ಎಂಡಾಗತ್ತೆ. ಈ ರೀತಿ ಒಂದು ಸಮುದಾಯದ ಸಂಕಟದ ಒಳಗಡೆ ಬದುಕುವಂತಹ ಮಹಿಳೆಯರು ಹೇಗೆ ಹೊರಗಿನ ಸಮಾಜ ಮತ್ತು ಒಳಗಿನ ಸಮುದಾಯ ಎರಡರ ಬಿಕ್ಕಟ್ಟಿನಲ್ಲಿ ತಮ್ಮನ್ನು ರೂಪಿಸ್ಕೊಳ್ತಾರೆ ಅನ್ನೋದಕ್ಕೆ ಇದೊಂದು ರೂಪಕದ ಕತೆ. ಇಂತಹ ಒಂದು ಬಿಕ್ಕಟ್ಟುಗಳ ಮಧ್ಯೆ ಪ್ರತಿಭಾನೂ ಅಂತಹದೇ ಹೋರಾಟಗಳನ್ನು ವೈಯಕ್ತಿಕ ನೆಲೆಯಲ್ಲಿ, ಸಾಹಿತ್ಯಿಕ ನೆಲೆಯಲ್ಲಿ ಅವರು ಕೂಡ ಈ ಥರದ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಯಾರನ್ನೂ ಧಿಕ್ಕರಿಸದೆ ನನ್ನದೇ ಕಾವ್ಯ, ಇದು ನನ್ನದೇ ಅಂತೇಳಿ. ಅವರ ಕಾವ್ಯದಲ್ಲಿ ಪತಿತರು ಇದ್ದಾರೆ, ಪತಿತೆಯರಿದ್ದಾರೆ, ಲಂಪಟರಿದ್ದಾರೆ, ಹಾಗೆ ಬದುಕಿನ ಕಡೆಗೆ ಹೊರಳುವವರು ಇದ್ದಾರೆ. ಹೀಗೆ ಕವಿ ತಮ್ಮ ಕವಿತೆಗಳಲ್ಲಿ ಪ್ರತಿಭಾ ಈ ರೀತಿಯ ಚಿತ್ರಣಗಳನ್ನು ತರ್ತಾರೆ. ಅನುಪಮ ಹುಟ್ಟು ಹೋರಾಟಗಾರ್ತಿ, ಪ್ರಕಾಶಕ್ಕೆ ಕೂಡ ಅವ್ರದ್ದು ಕವಿ ಪ್ರಕಾಶನ ಅಂತ ಹೇಳಿ ಒಂದಿದೆ. ಲಡಾಯಿ ಪ್ರಕಾಶನ ಜೊತೆಗೆ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಮೇ ಸಾಹಿತ್ಯ ಮೇಳ ಆದಾಗ ಬಹಳ ಚೆನ್ನಾಗಿ ಎಲ್ಲರೂ ಸೇರಿ ಸಂಘಟಿಸಿ ಅದ್ಭುತವಾದಂತಹ ಒಂದು ಸಮ್ಮೇಳನವನ್ನು ಕೂಡ ಅವರು ಮಾಡಿದರು. ಈ ಮೂರೂ ಮಹಿಳೆಯರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಇಂದಿನ ಪ್ರಶಸ್ತಿಯನ್ನು ಪಡೆಯಲಿರೋದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇದಿಕೆಯ ಮೇಲೆ ಮುಖ್ಯವಾಗಿ ಇವತ್ತು ನಮ್ಮ ಮೇಷ್ಟ್ರಿದ್ದಾರೆ, ನಮ್ಮನ್ನು ರೂಪಿಸಿದ ಒಂದು ತಲೆಮಾರಿನ ಚಿಂತನೆಗಳನ್ನು ರೂಪಿಸಿದಂತಹ ಮೇಷ್ಟ್ರಿದ್ದಾರೆ. ಇವತ್ತು ಕೂಡ ನನಗೆ ಯಾಕೆ ಅವರ ಆದರ್ಶ ಅಂದರೆ, ಯಾವುದೇ ವೇದಿಕೆಯಲ್ಲಿ ನಿಂತಾಗ ಒಂದು ಪಾಠ ಮಾಡಬೇಕಾಗಿದ್ದಾಗಲೂ ಕೂಡ ನಮಗೆಲ್ಲ ಮಾಡೆಲ್ಸ್ ಇವರು. ಪಾಠ ಮಾಡಿದರೆ ಹೇಗೆ ಮಾತಾಡ್ ಮಾತಾಡಬೇಕು, ಮತ್ತು ವೇದಿಕೆಯಲ್ಲಿ ಮಾತಾಡಿದರೆ ಹೀಗೆ ಅಂಥೇಳಿ. ಇವತ್ತು ಕೂಡ ಅವರು ಹೇಗೆ ಒಂದು ಸಾಮಾಜಿಕ ಕಳಕಳಿಯ ಮಾತುಗಳನ್ನು ಆಡ್ತಾರೆ ಅಂದರೆ, ಬರೀ ಮಾತನ್ನು ಆಡಿ ವೇದಿಕೆಯಿಂದ ನಿರ್ಗಮಿಸುವಂಥವರಲ್ಲ ಅವರು. ಅವರು ಮಾತನಾಡುವ ಮಾತುಗಳೆಲ್ಲವೂ ಕ್ರಿಯೆಗೆ ಬರುತ್ತೆ ಮತ್ತು ಜಾರಿಗೆ ಬರುತ್ತೆ. ಹಾಗಾಗಿ ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿರುವಂತಹ ಮೇಷ್ಟ್ರಲ್ಲಿರೋದು ಬಹಳ ಸಂತೋಷ. ನಿನ್ನೆ ಮೊನ್ನೆ ತಾನೇ ಪೇಪರಲ್ಲಿ ಬಂದಿತ್ತು, ರಾಜ್ಯ ಶಿಕ್ಷಣ ನೀತಿಯಲ್ಲಿ ಪದವಿ ಕಾಲೇಜುಗಳಲ್ಲಿ ಮೂರು ಗಂಟೆ ಅವಧಿ ಪಾಠಗಳನ್ನು ಮಾಡಬೇಕು ಅಂಥೇಳಿ ಒಂದು ನಿರೂಪ ಬಂದಿತ್ತು. ಹಿಂದೆ ನಾಲ್ಕು ಗಂಟೆಗಳ ಕಾಲ ನಡೀತಿತ್ತು. ಈಗ ಮರಳಿ ನಾಲ್ಕು ಗಂಟೆಗಳ ಕಾಲ ಬರೋದ್ರ ಹಿಂದೆ ಮೇಷ್ಟ್ರ ಪ್ರಯತ್ನ ಬಹಳ ದೊಡ್ಡದಿದೆ. ಇಂತಹ ನಿರ್ಣಾಯಕ ಸ್ಥಾನಗಳನ್ನು, ಇಂತಹ ನಿರ್ಣಾಯಕ ಗಳಿಗೆಗಳನ್ನು ಅವರು ಬಹಳ ಚೆನ್ನಾಗಿ ನಿರ್ವಹಿಸ್ತಾರೆ. ಇವತ್ತು ಕೂಡ ಎಲ್ಲರ ಪಾಡಿಗೆ ಅವರು ಮೇಷ್ಟ್ರಾಗಿರೋದು ಬಹಳ ಒಂದು ಖುಷಿಯ ಸಂಗತಿ. ಹಾಗೇನೇ ಸಂಧ್ಯಾ ನಮ್ಮ ಜೊತೆಯಲ್ಲಿದ್ದಾರೆ. ಆರ್ ವಿ ಕಾಲೇಜಿನಲ್ಲಿ, ಮಹಿಳಾ ಕಾಲೇಜಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ಶಿಕ್ಷಕಿ. ಮುಖ್ಯವಾಗಿ ವಿದ್ಯಾರ್ಥಿಯ ಜೊತೆಗೆ ವಿದ್ಯಾರ್ಥಿನ ಜೊತೆಗೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡವರು. ತುಂಬ ಚೆನ್ನಾಗಿ ಅವರು ಮಾತಾಡ್ತಾರೆ. ನಂಗೆ ಅನ್ನಿಸ್ತು ಈ ಸಲ ಸಂಧ್ಯಾ ಅವರನ್ನು ನಮ್ಮ ಸಂಘಟನೆಗೆ ಕರೆಸ್ಕೊಳ್ಳೋಣ ಅಂತೇಳಿ. ಅವರು ಇವತ್ತು ಅಭಿನಂದನಾ ಭಾಷಣಗಳನ್ನು ಇಲ್ಲಿ ಮಾಡಲಿದ್ದಾರೆ. ಅವ್ರಿಗೂ ಕೂಡ ನಾನು ನನ್ನ ವಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಈ ಪುರಸ್ಕಾರವನ್ನು ಕೊಡಮಾಡ್ತಾ ಇರುವಂತಹ ಅಂಕಿತ ಪುಸ್ತಕ ನಿಮಗೆಲ್ಲರಿಗೂ ಕೂಡ ಪರಿಚಯ ಇರುವಂತಹ ಒಂದು ಪ್ರಕಾಶನ. ಗಾಂಧಿ ಬಜಾರ್ನಲ್ಲಿರುವಂತಹ ಅಂಕಿತ ಪುಸ್ತಕ ಒಂದು ಮಳಿಗೆ ಇದೆಯಲ್ಲ, ಒಂದು Kannada ಪುಸ್ತಕದ ಒಂದು ಪ್ರಕಾಶನದಲ್ಲಿ ಬಹುದೊಡ್ಡ ಕೆಲಸವನ್ನ ಮಾಡಿದಂತಹ ಒಂದು ಸಂಸ್ಥೆ.
ಆರಂಭದಲ್ಲಿ Kannada ದ ಪುಸ್ತಕಗಳ ಮಳಿಗೆಗಳಿಲ್ಲದೆ ಇರುವಂಥ ಸಂದರ್ಭದಲ್ಲಿ ನವಕರ್ನಾಟಕ, ಸ್ವಪ್ನ ಈ ಥರದ ಮಳಿಗೆಗಳನ್ನು ಬಿಟ್ಟರೆ ಆನಂತರ ಆರಂಭ ಆದದ್ದು ಅಂಕಿತ Kannada ದ ಒಂದು ಪುಸ್ತಕದ ಒಂದು ಮಳಿಗೆ. ಕನ್ನಡಿಗರಿಗೆ ಬೇಕಾದಂತಹ ಎಲ್ಲ ರೀತಿಯ ಒಂದು ಪುಸ್ತಕಗಳನ್ನು ಪೂರೈಸುವ ಒಂದು ಪ್ರಕಾಶನವನ್ನು ಬಹಳ ಚೆನ್ನಾಗಿ ತನ್ನದೇ ಆದಂತಹ ಅಭಿರುಚಿಯನ್ನು ನಿರ್ವಹಿಸಿದಂತಹ ಒಂದು ದೊಡ್ಡ ಸಂಸ್ಥೆ. ಪ್ರಕಾಶನಕ್ಕಾಗಿ, ವಿನ್ಯಾಸಕ್ಕಾಗಿ ಹಲವಾರು ಉತ್ತಿ ಉನ್ನತವಾದಂತಹ ಪ್ರಶಸ್ತಿಗಳನ್ನು ಪ್ರಕಾಶ್ ಕಂಬತ್ತಳ್ಳಿ ಅವರು ಪಡ್ಕೊಂಡಿದ್ದಾರೆ. ಅವರ ಶ್ರೀಮತಿ ಪ್ರಭಾ ಕಂಬತ್ತಳ್ಳಿ ಕೂಡ ಇದ್ದಾರೆ, ನನ್ನ ಸೀನಿಯರ್ ಆಕೆ. ಸಮಾನ ಅಭಿರುಚಿಯ ದಂಪತಿಗಳು ಈ ಪ್ರಕಾಶನವನ್ನು ಬಹಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ನಮ್ಮಲ್ಲಿ ಈ ದತ್ತಿಯನ್ನು ಇಟ್ಟಿದ್ದಾರೆ. ಇಂದು ಇವತ್ತು ಈ ಒಂದು ಪ್ರಶಸ್ತಿ ಪ್ರದಾನವನ್ನು, ಅಂಕಿತ ಪುಸ್ತಕ ಪುರಸ್ಕಾರ ಅನ್ನೋ ಪ್ರಶಸ್ತಿಯನ್ನು ಈ ಮೂರು ಮಹಿಳೆಯರಿಗೆ ಕೊಡಮಾಡಲಾಗ್ತಾ ಇದೆ. ಹಾಗಾಗಿ ತಾವು ಎಲ್ಲರಿಗೂ ವಂದನೆಗಳನ್ನು ಹೇಳ್ತಾ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.